ಸಚಿವ ಸ್ಥಾನ ಸಿಕ್ಕಿಲ್ಲ, ಯಾರ್ಯಾರಿಗೆ ದೊಡ್ಡ ದೊಡ್ಡ ಸ್ಥಾನಮಾನ ಬೇಕೋ ಅವ್ರು ಎಲ್ಲೋ ಒಂದು ಸ್ಟೇಟ್ಮೆಂಟ್ ಕೊಡ್ತಾರಷ್ಟೇ. ಇಲ್ಲಿ ಮಟ್ಟ ಯಾರ್ಯಾರು ಸ್ಟೇಟ್ಮೆಂಟ್ ಕೊಟ್ಟಾರ ಸರ್? ಪೊಲಿಟಿಕಲ್ ಲೀಡರ್ಸ್ ಎಲ್ಲರೂ ತಮಗೆ ಸಚಿವ ಸ್ಥಾನ ಸಿಕ್ಕಿಲ್ಲ, ತಮ್ಮನ್ನ ಕ್ಯಾಬಿನೆಟ್ಗೆ ತಗೊಂಡಿಲ್ಲ ಅನ್ನೋ ಕಾರಣಕ್ಕೆ ಅದು ಉಮೇಶ್ ಕತ್ತಿ ಆಗಿರ್ಬೋದು, ಶ್ರೀರಾಮುಲು ಆಗಿರ್ಬೋದು, ನಡಹಳ್ಳಿ ಆಗಿರ್ಬೋದು, ಇವತ್ತು ರಾಜು ಕಾಗೆ ಆಗಿರ್ಬೋದು, ಎಲ್ಲರೂ ಬರೀ ರಾಜಕೀಯ ರಾಜಕೀಯ ಹಿತಾಸಕ್ತಿ ಹಿನ್ನೆಲೆಯಲ್ಲಿ ಮಾತಾಡ್ತಾ ಇದ್ದಾರೆ.
ಅವ್ರನ್ನೆಲ್ಲ ಬಿಟ್ಟಾಕ್ಬಿಡಿ ನೀವು. ನಮಗೆ ಬೇಕಾಗಿರೋದು ಸಾಮಾನ್ಯ ಜನರಿಗೆ ಬೇಕಾಗಿರ್ತಕ್ಕಂಥ
ಆದರೆ ನಿಜವಾದ ನಿಜವಾದಂತಹ ಉತ್ತರ ಕರ್ನಾಟಕಕ್ಕೇನು ಮಲ್ತಾಯಿ ಧೋರಣೆ ಇದೆ ಅದರ ಬಗ್ಗೆ ದನಿ ಎತ್ತು ಮಾತಾಡ್ತಿಲ್ಲ ಅವರು. ಅದು ದುರ್ದೈವ ಸರ್.
ಒಂದು ಮಾತು ಒಂದು ಮಾತನ್ನು ಹೇಳಬೇಕು ಹೇಳಬೇಕು ನಾನು.
ಆಯ್ತು ಆಯ್ತು, ನಾನು ಆಮೇಲೆ ಬರ್ತೀನಿ ಸರ್, ಬರ್ತೀನಿ ನಿಮ್ಮ ಹತ್ರ ಬರ್ತೀನಿ ಸರ್. ನಿಲೇಶ್ ಗೌಡ್ರೆ, ಈಗ ಅವರೇ ಹೇಳಿದ ಸರ್, ಕರ್ನಾಟಕ ಏಕೀಕರಣಕ್ಕೋಸ್ಕರ ಇದು ಅಖಂಡವಾಗಿರಬೇಕು, ಇದು ಖಂಡ ತುಂಡವಾಗಬಾರ್ದು ಅನ್ನೋ ಕಾರಣಕ್ಕೆ ಬಹಳಷ್ಟು ಜನ ಆಲೂರು ವೆಂಕಟರಾಯರಾಗಿರ್ಬೋದು, ಕೃಷ್ಣರಾಯುಡು ಆಗಿರ್ಬೋದು, ಕಡ ಕಡಪ ರಾಘವೇಂದ್ರ ರಾವ್ ಆಗಿರ್ಬೋದು, ಗಂಗಾಧರ ರಾವ್ ದೇಶಪಾಂಡೆ, ಚೆಂಗಾಲ್ ರಾಯರೆಡ್ಡಿ, ಕೆಂಗಲ್ ಹನುಮಂತ, ಇವರೆಲ್ಲರೂ ಕೂಡ ಇನ್ನು ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ, ಕನ್ನಡ ಸಾಹಿತ್ಯ ಪರಿಷತ್ತು ಎಷ್ಟು ಶ್ರಮವನ್ನು ವಹಿಸಿ, ಇವನ್ ಪಾಟೀಲ್ ಪುಟ್ಟಪ್ಪ ಅವರು ಹಿಂಗೆ ಈ ಥರ ಮಾತಾಡ್ತಿರೋರ್ನೆಲ್ಲ ಗಡಿಪಾರು ಮಾಡಬೇಕು ಫಸ್ಟ್ ಇವ್ರನ್ನು ಅಂತ ಹೇಳಿದರು. ಸೊ ಇಂತಹ ಅಖಂಡ ಕರ್ನಾಟಕದ ಒಂದು ವಿಚಾರಧಾರೆಯಲ್ಲಿ ನಾವೆಲ್ಲರೂ ಕನ್ನಡಿಗರು ಒಟ್ಟಾಗಿರುವಾಗ ಆಗಾಗ್ಗೆ ಇಂಥವ್ರು ಹುಡ್ಕೋತಾರ್ರಿ ಸರ್.
ಇದು ನಮ್ಮದು ಕರ್ನಾಟಕ ಅಖಂಡ ಕರ್ನಾಟಕನೇ, ಮುಂದೇನೂ ಅಖಂಡ ಕರ್ನಾಟಕನೇ. ಯಾಕೆಂದರೆ ಈ ಅಖಂಡ ಕರ್ನಾಟಕಕ್ಕೋಸ್ಕರ ಹಲವಾರು ಬಲಿದಾನಗಳಾಗಿದೆ, ಹಲವಾರು ಸಾಹಿತಿಗಳು, ಹಲವಾರು ಹೋರಾಟಗಾರರು, ಅವರೆಲ್ಲರ ಅವರೆಲ್ಲರ ಕನಸು ಮತ್ತು ಆಸೆಗೆ ಇವತ್ತು ಅಖಂಡ ಕರ್ನಾಟಕ ಹಿಂಗಿರೋದು. ಆಮೇಲೆ ಇವರು ಹೇಳಿದ್ರಲ್ಲ ಇವಾಗ ಉತ್ತರ ಕರ್ನಾಟಕದವ್ರು ಒಬ್ಬೊಬ್ಬರೇ ಹೇಳ್ತಾರೆ ಅಂತೇಳಿ, ಇವರು ರಾಜಕೀಯ ತೌಲು ತೀರ್ಸ್ಕೋಕ್ಕೋಸ್ಕರ, ಇವ್ರಿಗೆ ಅಧಿಕಾರ ಸಿಗ್ತಾ ಇದಕ್ಕೋಸ್ಕರ ಅವಾಗ ಏನಾಗುತ್ತೆ, ಪ್ರತ್ಯೇಕ ರಾಜ್ಯದ ಕೂಗು ಇವ್ರಿಗೆ ಬರುತ್ತೆ.
ಹೌದು
ಈಗ ಲಕ್ಷಾಂತರ ಕೋಟಿ ಅನುದಾನ ತಗೊಂಡೋಗಿದ್ದಾರೆ, ಎಲ್ಲ ಏನು ಮಾಡಿದ್ರು? ಲಕ್ಷಾಂತರ ಕೋಟಿ ಅನುದಾನ ಏನು ಮಾಡಿದ್ರು? ಈ ಕೆಲಸ ಮಾಡಿ ಉತ್ತರ ಕರ್ನಾಟಕ ಇರುವಂಥ ಎಂ ಪಿಗಳಿರ್ಬೋದು, ಎಮ್ ಎಲ್ ಎಗಳಿರ್ಬೋದು, ಮಿನಿಸ್ಟರ್ಗಳಿರ್ಬೋದು, ಸಾವಿರಾರು ಕೋಟಿ ಕಮ್ಮಿ ಯಾರೂ ಇಲ್ಲ. ಇವ್ರ ಮನೆ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ, ಅಲ್ಲಿ ಜನ ಏನಾದ್ರು ಇಂಪ್ರೂವ್ ಮಾಡಿದ್ದಾರೆ, ಇವರು ಅಭಿವೃದ್ಧಿ ಮಾಡಿದ್ದಾರೆ.
ಹೌದೌದು,
ಅವ್ರ ಕ್ಷೇತ್ರಗಳಲ್ಲಿ ಎಷ್ಟೆಷ್ಟು ಕ್ಷೇತ್ರಗಳಲ್ಲಿ ಆ ರೋಡ್ ರಸ್ತೆ ಸರಿಯಿಲ್ಲ, ಒಂದು ಮಂಡಿ ಉದ್ದ ಗುಂಡಿ ಬಿದ್ದಿದೆ, ಅವ್ರು ರೆಡಿ ಮಾಡ್ಲಿಕ್ಕೆ ಆಗೋದಿಲ್ಲ ಅವ್ರಿಗೆ. ಆಮೇಲೆ ಈಗ ಜನಗಳು ಕೇಳಿ, ಈಗ ಈಗ ಒಂದು ಯಾರೋ ನನಗೆ ಅಧಿಕಾರ ಸಿಕ್ಕಿಲ್ಲ, ನನಗೆ ಮಿನಿಸ್ಟರ್ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹಿಂಗೆ ಹೇಳ್ತಾರಲ್ಲ, ಅಲ್ಲಿ ಜ ಸಾಮಾನ್ಯ ಜನ ಕೇಳಿದಾರ? ಜಾಮ ಸಾಮಾನ್ಯ ಜನ ಈಗ ಮೊನ್ನೆ ಕಬ್ಬು ಕ ಇದು ಕಬ್ಬಿನ ಬೇದಕ್ಕೆ ಮೂರುವರೆ ಸಾವಿರ ಕೊಡಿ ಅಂತ ಹೇಳ್ಬಿಟ್ಟು ದಂಗೆ ಎದ್ರಲ್ಲ, ಒಂದು ಪ್ರತ್ಯೇಕ ರಾಜ್ಯ ಬೇಕು ಅಂತ ದಂಗೆ ಎದ್ದಿದಾರ ಅಲ್ಲಿ. ಆ ಉತ್ತರ ಕರ್ನಾಟಕ ಜನದು ತಪ್ಪಿದೆ. ಇಂಥ ಮುಟ್ಟಾಳ್ರು, ಇಂಥ ಅಯೋಗ್ಯರನ್ನ ಆಯ್ಕೆ ಮಾಡಿ ಕಳಿಸ್ತಾರಲ್ಲ, ಅದು ದೊಡ್ಡ ತಪ್ಪು. ಕುತ್ಕೊಳ್ರಿ ರೀ ಬಂದು ವಿಧಾನಸೌಧದಲ್ಲಿ, ನನ್ನ ಜಿಲ್ಲೆಗೆ ಇದಾಗಲೇಬೇಕು, ನನ್ನ ತಾಲೂಕಿಗೆ ಇದಾಗಬೇಕು ಅಂತ ಕೇಳಿ, ನಾವು ಸಪೋರ್ಟ್ ಮಾಡ್ತೀವಿ. ಈ ಕಡೆ ಉತ್ತರ ಕರ್ನಾಟಕದವ್ರಿಗೆ ನಾವು ನಾವು ದಕ್ಷಿಣ ಕನ್ನಡ ನಾವು ಸಪೋರ್ಟ್ ಮಾಡ್ತೀವಿ. ಅವ್ರು ಕೇಳ್ತಾರೆ ಸರಿ, ನಾವು ಧರಣಿ ಕುಣ್ತೀವಿ ಇದರಲ್ಲಿ ಫ್ರೀಡಮ್ ಪಾರ್ಕಲ್ಲಿ ಅಂತ. ಅದು ಬಿಟ್ಬಿಟ್ಟು ಇಲ್ಲಿ ಬಂದು ಈಗ ಅಣ್ಣತಮ್ಮದ್ರ ಥರ ಬಾಳ್ತಾರೋ ನಮ್ಮ ಅಖಂಡ ಕರ್ನಾಟಕನ ಎರಡು ಭಾಗ ಮಾಡ್ಲಿಕ್ಕೆ ಹೊರಟವ್ರೆ ಅಂತ ಹೇಳಿದ್ರೆ ಇವ್ರು ನಿಜವಾಗ್ಲೂ ಅಯೋಗ್ಯರೇ. ಇವರು ಇವರು ಇವ್ರ ಕ್ಷೇತ್ರದಲ್ಲಿ ಏನಾಗಿದೆ ನೋಡಿದಾರೆ ಹೋಗಿ ಇವರು.
ಅನುದಾನ ಕೊಡ್ತಿಲ್ವಂತೆ.
ಆಮೇಲೆ ಇಡೀ ಇಡೀ ಇದರಲ್ಲಿ ಉತ್ತರ ಕರ್ನಾಟಕ ಇದ್ರಲ್ಲ, ಯಾವನಾರು ಒಬ್ಬ ಎಮ್ ಎಲ್ ಎ, ಒಬ್ಬ ಎಂ ಪಿ ಯಾವ ಯಾರಾದ್ರೂ ಅವ್ರ ಕ್ಷೇತ್ರದಲ್ಲಿ ಮನೆ ಮಾಡ್ಕೊಂಡಿದ್ದಾರ? ಹೆಂಡತಿ ಮಕ್ಳುಗಳು ಎಲ್ಲ ಇರೋದು ಬೆಂಗಳೂರಿನಲ್ಲಿ.
ಅಲ್ಲಿ ಅಲ್ಲಿನ ಅರಿವು ಏನು ಅಂತ ಗೊತ್ತಾ ಅವ್ರಿಗೂ? ಅಲ್ಲಿ ವಾರಕ್ಕೂ ಹದಿನೈದಕ್ಕೆ ಒಂದ್ಸಲ ಹೋಗ್ತಾರೆ ಅಲ್ಲಿಗೆ. ಅದು ಇವ್ರು ಹೋಗೋ ರಸ್ತೆಗಳಲ್ಲಿ ಡಾಂಬರೀಕರಣ ಚೆನ್ನಾಗಿ ಮಾಡಿರ್ತಾರೆ. ಒಬ್ರು ಒಬ್ರಾರು ಕಮ್ಮಿಗಿದ್ದಾರೆ, ಸಾವಿರಾರು ಕೋಟಿಗಿದ್ದಾರೆ. ಅಲ್ಲಿ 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 ಪಾಪ ಆಮೇಲೆ ಈಗ ಇದು ಪ್ರತ್ಯೇಕ ರಾಜ್ಯ ಮಾಡಿ ಅಂತಾರೆ. ಪ್ರತ್ಯೇಕ ರಾಜ್ಯ ಮಾಡಿ ಏನು ಮಾಡ್ತಾರೆ? ಸಂಪನ್ಮೂಲ ಕೂಲೀಕರಣ ಕ್ರೋಢೀಕರಣ ಆಗ್ತಾ ಇರೋದು ಎಲ್ಲಿ? ಉತ್ತರ ಕರ್ನಾಟಕ ಆಗ್ತಾ ಇದೆ ಸಂಪನ್ಮೂಲ ಕ್ರೋಢೀಕರಣ. ನಮ್ಮ ಸೋ ಸೋದರರು ಅಂತ ಹೇಳ್ಬಿಟ್ಟು ಇಲ್ಲಿ ಇಲ್ಲಿ ಆಗುವಂಥ ಕ್ರೋಢೀಕರಣವನ್ನು ತಗೊಂಡು ಉತ್ತರ ಕರ್ನಾಟಕ ಕೊಡ್ತಿದ್ದಾರೆ.
ಆ ತಾರತಮ್ಯನ ನಿ ನಿವಾರಣೆ ಮಾಡಬೇಕು. ಯಾಕೆ ಅಂದ್ರೆ ಸಂಪನ್ಮೂಲ ಕ್ರೋಢೀಕರಣ ಅಲ್ಲೂ ಆಗಬೇಕು. ಆ ರೀತಿಯಾದಂಥ ನೀತಿ ನಿಯಮಗಳು ಬೇಕು, ಆ ರೀತಿಯಾದಂಥ ಅಭಿವೃದ್ಧಿಗೆ ಪೂರಕವಾದಂತಹ ಕೈಗಾರಿಕೆಗಳಾಗಿರ್ಬಹುದು ಅಥವಾ ಉದ್ಯೋಗ ಆಗಿರ್ಬೋದು ಅಥವಾ ಸಂಪನ್ಮೂಲ ಕ್ರೋಢೀಕರಣಕ್ಕೆ ಕಾರಣವಾಗಬಹುದಂಥ ನೀರಾವರಿ ಯೋಜನೆಗಳಾಗಿರ್ಬೋದು.
ಈಗ ಸ
ಇಂಥೆಲ್ಲ ವಿಚಾರಗಳ ಬಗ್ಗೆ ನೋಡಿ, ಈಗ ನಾವು ಕಾವೇರಿ ಹೋರಾಟಕ್ಕೆ ಕೊಡುವಂತಹ ಪುಷ್ಟಿ ನೀವು ಮಹದಾಯಿ ಕೊಡಲ್ಲ, ನೀವು ಕೃಷ್ಣೆ
ಕೊಟ್ಟಿದ್ದೀವಿ.
ಕೃಷ್ಣ
ಕೊಡಲ್ಲ,
ಇಡೀ
ಕೊಡಲ್ಲ, ತುಂಗಭದ್ರಾ ಕೊಡಲ್ಲ,
ಆ ಕೊಡಲ್ಲ ಅಂತ ಕೂಗಿದೆ
ರಾಜ್ಯ ರಾಜ್ಯ ದಂಗೆ ಹೇಳ್ತು ಮಹದಾಯಿ ಮಹದಾಯಿ
ಮಹದಾಯಿ
ಕೂಗಿದೆ
ಯೋಜನೆಗೆ,
ಕೊಡಲ್ಲ.
ಕೂಗಿದೆ ಕೂಗಿದೆ. ಇನ್ನು ಮಟ್ಟ ಮಹದಾಯಿದೇನಾಗಿಲ್ಲ. ಆಲ್ ರೈಟ್,
ಮಹದಾಯಿ ಯೋಜನೆಗೆ ಇಡೀ ರಾಜ್ಯ ಇಡೀ ರಾಜ್ಯ ದಂಗೆ ಹೇಳ್ತು.
ಹೌದು,
ಇಡೀ ಕರ್ನಾಟಕ ಬಂದ್ ಮಾಡ್ದು, ಇಡೀ ಬೆಂಗಳೂರು ಬಂದ್ ಮಾಡ್ದು.
ಏನಾಯ್ತು? ಮನುಕುಮಾರ್ ಅರಸ್ ಅವರು, ಮನುಕುಮಾರ್ ಅರಸ್ ಅವರು
ಮೇಕೆದಾಟು ಆಯ್ತಾ? ಮೇಕೆದಾಟು ಆಯ್ತಾ? ಆಗಿಲ್ಲ.
ಮೇಡಮ್, ಈಗ
ಮೇಕೆದಾಟು ಮಹದಾಯಿ ಅಷ್ಟು ಹಳೆಯ ಹೋರಾಟ ಅಲ್ಲ ಹೇಳಿ.
ಈಗ ಇಲ್ಲಿ ಮೂರು ವಿಷಯ ಚರ್ಚೆನಲ್ಲಿದೆ.
ಅದು ಮೂವತ್ತು ವರ್ಷ ಹೋರಾಟ.
ಒಂದು ಈಗ ರೈತರದ್ದು ಪ್ರಾಬ್ಲಮ್ಮು ಒಂದು, ಇನ್ನೊಂದು ಕಡೆ ಡೆವಲಪ್ಮೆಂಟ್ ಪ್ರಾಜೆಕ್ಟ್ಸ್ಗೆ ಬಜೆಟ್ ಅವರು ಅಲಾಟ್ ಮಾಡ್ತಾ ಇಲ್ಲ ಎಮ್ ಎಲ್ ಎಗಳಿಗೆ, ಮಿನಿಸ್ಟರ್ಗಳಿಗೆ ಅಂತ ಒಂದು, ಇನ್ನೊಂದು ಕಡೆ ಪೊಲಿಟಿಕಲ್ ಅಜೆಂಡಾ ಇರ್ಬೋದು, ಎಷ್ಟು ಮಟ್ಟಿಗೆ ಇದೆಯೋ ಪೊಲಿಟಿಕಲ್ ಅಜೆಂಡಾ ಗೊತ್ತಿಲ್ಲ. ಈ ಮೂರು ಅಂಶ ಬೇರೆ ಬೇರೆ. ಸೊ ಇಲ್ಲಿ ಮೊದಲನೇದಾಗಿ ಏನು ಅಂತಂದರೆ, ಈಗ ಕರ್ನಾಟಕ ಇಬ್ಬಾಗ ಆಗೋದು ಅದು ಸೊಲ್ಯೂಷನ ಇಲ್ವ ಅಂತ ಮುನ್ ನೆಕ್ಸ್ಟ್ ಚರ್ಚೆ, ಅದು ಸೊಲ್ಯೂಷನ್ ಅದು ಅಂತ ಅಂದ್ಬಿಟ್ಟು.
ಹೌದು,
ಬಟ್ ಅದಕ್ಕೆ ಮುಂಚೆ ಕರ್ನಾಟಕ ಹೆಂಗೆ ಫಾರ್ಮ್ ಆಯಿತು, ಕರ್ನಾಟಕ ಅನ್ನೋದು ರಾಜ್ಯ ಹೆಂಗಾಯಿತು, ಹೆಂಗೆ ಬಂತು ಅನ್ನೋದು ಒಂದು ಮೂಲತಃ ನಾವು ತಿಳ್ಕೊಳ್ಬೇಕು ಕನ್ನಡಿಗರು ಫಸ್ಟು. ಸೊ
ತುಂಬಾ ಖುಷಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಎಷ್ಟೋ ಜನ ಮಹಿಳೆಯರು ಹೇಳ್ತಾ ಇದ್ರು, ನನಗೆ P C O D problem ಇತ್ತು ಸರ್, ಥೈರಾಯ್ಡ್ ಪ್ರಾಬ್ಲಮ್ ಇತ್ತು ಸರ್, ಆರಾಮಾಗಿ ನಾನು ಸಣ್ಣ ಆದೆ ಸರ್, ತುಂಬಾ thank you ಅಂತ ಎಷ್ಟೋ ಜನ ಹೇಳ್ತಾ ಇದ್ರು. ನಿಮ್ಗೆ P C O D problem ಇರಲಿ, ಥೈರಾಯ್ಡ್ ಪ್ರಾಬ್ಲಮ್ ಇರಲಿ, ಹಂಡ್ರೆಡ್ ಪರ್ಸೆಂಟ್ ನೀವು ಸಣ್ಣ ಆಗಬೇಕು, ಆರೋಗ್ಯದಲ್ಲೂ ಸಮೇತ ತುಂಬಾ ಚೇತರಿಕೆ ಆಗಬೇಕು ಅಂದ್ರೆ ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ. ಯಾಕೆಂದ್ರೆ ಜೀನಿ ಸ್ಲಿಮ್ಮು ಒಂದು ಉತ್ತಮ ಆಹಾರ.
ಮೂಲತಃ ಇಂಡಿಪೆಂಡೆನ್ಸ್ ಟೈಮಲ್ಲಿ
ಅದೆಲ್ಲ ಬೇಡ ಸರ್, ಎಲ್ಲರಿಗೂ ಗೊತ್ತಿದೆ.
ಅಲ್ಲ
ಬಟ್ ಸರ್ ಈಗ ಇದು ಇದು ಕೇವಲ ರಾಜಕೀಯ ರಾಜಕೀಯದ ಭಾಗವಾಗಿ ಚರ್ಚೆ ಆಗ್ತಾ ಇದೆಯೇ ಹೊರತು ಆಕ್ಚುಯಲ್ ಆಗಿ ಇದರ ಬಗ್ಗೆ ಸರ್, ಇದರ ಬಗ್ಗೆ ಚರ್ಚೆ ಮಾಡಬೇಕಾದವರು ಚರ್ಚೆ ಮಾಡಬೇಕಾದವರು ರಾಜು ಕಾಗೆ ಅಲ್ಲ.
ಅಲ್ಲಲ್ಲ ಅಲ್ಲ ಸ್ಥಿತಿಗತಿ ಅಲ್ಲ, ಇದೇನೇ ಏನಕ್ಕೆ ಅಲ್ಲಿ ನಾನು
ಇದರ ಬಗ್ಗೆ ಚರ್ಚೆ ಮಾಡಬೇಕಾಗಿರೋದು ವಿಧಾನಸೌಧದಲ್ಲಿ, ಸುವರ್ಣಸೌಧದಲ್ಲಿ. ಈಗ ಸುವರ್ಣಸೌಧಕ್ಕೆ ಚಳಿಗಾಲದ ಅಧಿವೇಶನ ಅಷ್ಟೇ ಹೋಯ್ತು ಹೊರತು ಒಂದು ಕಚೇರಿ ಹೋಗಿಲ್ಲ ಅಲ್ಲಿ, ಒಂದು ಇಲಾಖೆ ಹೋಗಿಲ್ಲ ಅಲ್ಲಿ.
ಅದು ಎಂಟು ದಿವಸ
ಎಲ್ಲರೂ ಬೆಂಗಳೂರಿಗೆ ಬರಬೇಕು.
ಹೌದು
ಸುವರ್ಣಸೌಧ ಏನೋ ಒಂದು ಮಾಡಬೇಕು ಮಾಡಬೇಕು ಅನ್ನೋ ನಾಟಕ ಮಾಡಕ್ ಹೋಗ್ತಾರೆ
ನಾನು ನಾನು ಅದ್ರ
ನಾಮಕಾವಸ್ಥೆ.
ಅಲ್ಲಿ.
ಅದ್ರ ಬಗ್ಗೆನೇ ಹೇಳ್ತಾ ಇರೋದು.
ಅಲ್ಲಿ ಹೋಗಿ ಉತ್ತರ ಕರ್ನಾಟಕ ಭಾಗದ ಶಾಸಕರಿಗೆ ಅಲ್ಲಿನ ಸಚಿವರಿಗೆ ಮಾತಾಡಕ್ ಬಿಡಲ್ಲ ಇವರು.
ಹೌದು
ಇವ್ರು ಪ್ರತಿಪಕ್ಷಗಳು ಹಾಳು ಮಾಡಿ ಹಾಳಿಗೆಡು ಬಿಡ್ತಾರ, ಅಲ್ಲಿ ಮಾತಾಡಕ್ ಬಿಡಲ್ಲ. ಅಲ್ಲಿ ಅಲ್ಲಿ ಯಾವುದು ಚರ್ಚೆ ನಡೆಯಲ್ಲ, ಬರೀ ಗದ್ದಲ ಗಲಾಟೆ ಮಾಡಿ ಕೊನೆಗೆ ಆಮೇಲೆ ಅಲ್ಲಿ ಚರ್ಚೆ ಅಲ್ಲಿ ಮುಗಿಸ್ಕೊಂಡು ಕೊನೆಗೆ ಹಂಗೆ ಗೋವಾಕ್ಕೆ ಹೋಗಿ ಎರಡು ದಿನ ಮೋಜು ಮಸ್ತಿ ಮಾಡಿ ವಾಪಸ್ ಬರ್ತಾರೆ.
ನೋಡ್ರಿ, ಅದು ನೋಡಿ ಗದ್ ನೋಡಿ ಗದ್ದಲ ಅನ್ನೋದು ಬರೀ
ಈಗ ಇನ್ನೂ ಮಠ ಅಲ್ಲಿ ಚಳಿಗಾಲದ ಅಧಿವೇಶನಕ್ಕೆ ಸಂಬಂಧಪಟ್ಟಂತೆ ಯಾವ ಪ್ರಿಪರೇಷನ್ ನಡೆದಿಲ್ಲ, ಇನ್ನೂ ಮಠ ನಡೆದಿಲ್ಲ.
ಚರ್ಚೆ ಆಗಿಲ್ಲ.
ಮೋಸ್ಟ್ಲಿ ಚ ಬೆಳಗಾವಿಯಲ್ಲಿ ನಡೆಯೋದೇ ಡೌಟ್ ಅಂತ ಹೇಳ್ತಿದ್ದಾರೆ. ಯಾಕೆ? ನಾನು ಇರ್ತೀನೋ ನಾನು ಇರಲ್ವೋ?
ಹದಿನೆಂಟು ವರ್ಷ ಆಯಿತು, ಹದಿನೆಂಟು ವರ್ಷ ಆಯಿತು ಸುವರ್ಣಸೌಧ ಆಗಿಬಿಟ್ಟು
ಹಾ,
ಮೇಡಮ್ ಮೇಡಮ್ ನಾನು ಹೇಳ್ತಿರೋದು ಈಗ ಬರೀ ರೈತರದಲ್ಲ, ಈಗ ಸ್ಟೂಡೆಂಟ್ಗಳು ಬೀದಿಗೆ ಬರ್ತಾರೆ, ಕೂಲಿ ಕಾರ್ಮಿಕರು ಬೀದಿಗೆ ಬರ್ತಾರೆ, ಅವ್ರವ್ರದ್ದೇ ಆದ ಎಲ್ಲರದ್ದು ಪ್ರಾಬ್ಲಮ್ಸ್ ಇರ್ತದೆ.
ಒಂದು ಇಲಾಖೆ ಹೋಗಿಲ್ರಿ ಸರ್ ಅಲ್ಲಿಗೆ. ಹ್ಮ್
ಬಟ್ ಇಷ್ಟು ವರ್ಷ ಏನು ಎಪ್ಪತ್ತೆಂಟು ವರ್ಷ ಆಯಿತು ಇಂಡಿಪೆಂಡೆನ್ಸ್ ಬಂದು, ನಾನು ಹೇಳ್ತಾ ಇರೋದು ಸ್ಥಿತಿ ಚೇಂಜ್ ಆಗಿಲ್ಲ. ಮುಂಚೆ ಏನಕ್ಕೆ ನಾನು ಹೆಂಗೆ ಫಾರ್ಮ್ ಆಯಿತು ಅಂತ ಹೇಳಬೇಕು ಅಂತ ಏನಿದು, ಆವಾಗ ಏನು ಸ್ಥಿತಿ ಇತ್ತು, ಈಗ ನೀವು ಡಿಸ್ಕಷನ್ ಮಾಡ್ದಂಗೆ ಕೆಲವು ಡಿಸ್ಟ್ರಿಕ್ಸು ಹೈದರಾಬಾದಲ್ಲಿತ್ತು, ಬಾಂಬೆಲಿತ್ತು, ಮಡ್ರಾಸಲ್ಲಿತ್ತು, ಕೇರಳದಲ್ಲಿತ್ತು.
ಹ್ಮ್
ಇಲ್ಲಿ ಮೂಲ ಏನು ರಾಜರಾಡಳಿತದಲ್ಲಿ ಸಮೃದ್ಧಿಯಾಗಿ ಹನ್ನೊಂದು ಡಿಸ್ಟ್ರಿಕ್ಟ್ ಮಾತ್ರ ಇದ್ದಿದ್ದು, ಹೊರಗಡೆ ಇದ್ದಿದ್ದು ಬೇರೆ ರಾಜ್ಯದಲ್ಲಿ ಹನ್ನೊಂದು, ಇಲ್ಲಿ ಒಂಬತ್ತು ಇದ್ದಿದ್ದು.
ಹ್ಮ್ ಹ್ಮ್ ಹ್ಮ್
ಒಂಬತ್ತು ಏನು ಡಿಸ್ಟ್ರಿಕ್ಟ್ ಇತ್ತು ಅದು ಸಮೃದ್ಧವಾಗಿತ್ತು.
ಹ್ಮ್
ಈಗ ಹನ್ನೊಂದನ್ನ ಬ್ಯಾಕ್ವರ್ಡ್ನ ನಾವು ಒಟ್ಟಿಗೆ ತೊಗೊಂಡು ಬಂದು ಅದನ್ನು ಏಕಾಏಕಿ ಡೆವಲಪ್ಮೆಂಟ್ ಹೆಂಗೆ ಮಾಡೋಕ್ಕಾಗ್ತದೆ ರಾತ್ರಿ ರಾತ್ರಿ?
ಹ್ಮ್ ಹ್ಮ್
ಇದಕ್ಕೆ ಸ್ಟೇಟ್ ರಿಆರ್ಗನೈಸೇಷನ್ ಒಂದು ಕಮಿಟಿ ರಿಪೋರ್ಟು ಅಲ್ಲಿ ಏನು ಬರ್ದಿದೆ ಅಂದರೆ, ಇದಕ್ಕೆ ಮೂಲ ಏನು ಅನ್ಯಾಯ ಆಗಿದೆ ಕನ್ನಡಿಗರಿಗೆ ಅದು ಬ್ರಿಟಿಷರದ್ದು ಕಾರಣ. ಬ್ರಿಟಿಷರ ವ್ಯವಸ್ಥೆನಲ್ಲಿ ಆ್ಯಕ್ಚುಲಿ ಇದು ಮೈನಾರಿಟಿ ಇದ್ದಿದ್ದು, ಅವ್ರಿಗೆ ಲ್ಯಾಂಗ್ವೇಜ್ಗೆ ಆಡಳಿತ ಭಾಷೆ ಕೊಟ್ಟಿರಲಿಲ್ಲ ಕನ್ನಡದಲ್ಲಿ. ಹೈದರಾಬಾದಲ್ಲಿ ಉರ್ದು ಇತ್ತು, ಇಲ್ಲಿ ಮರಾಠಿ ಇತ್ತು, ಅಲ್ಲಿ ತಮಿಳಿತ್ತು. ಅವ್ರ ನಡುವೆ ಇವರು ಅಲ್ಲಿ ಒದ್ದಾಡ್ಕೊಂಡು ಸಾಯ್ತಾ ಇರೋ ಸಂದರ್ಭದಲ್ಲಿ ಅವ್ರಿಗೆ ಬೇರೆ ಪರಿಸ್ಥಿತಿ ಇರಲಿಲ್ಲ, ನಮ್ಮೊಟ್ಟಿಗೆ ಜಾಯ್ನ್ ಆಗಬೇಕಾಗಿತ್ತು. ಇಲ್ಲಿ ಒಂದು ರಾಜ ಮನೆತನ ಇರಲಿಲ್ಲ ಅಂದಿದ್ರೆ ಅವರು ಕಷ್ಟ ಅನುಭವಿಸಿದ್ದಾರೆ ಬ್ರಿಟಿಷ್ ಆಡಳಿತದಲ್ಲಿ, ಮುಸ್ಲಿಂ ಆಡಳಿತ ಮಾಡಿಕೊಂಡು ಹೆಂಗೋ ಒಂದು ರಾಜಮನೆತನ ಅಂತ ಒಂದು ಇರಲಿಲ್ಲ ಅಂದಿದ್ರೆ ಈ ಏನು ಒಂಬತ್ತು ಡಿಸ್ಟಿಕ್ ಇತ್ತು ಅದನ್ನು ಬೇರೆ ರಾಜ್ಯಕ್ಕೆ ಹಂಚ್ಬಿಡ್ತಿದ್ರು. ಇವತ್ತು ಕರ್ನಾಟಕ ಅಂತಲೇ ಇರ್ತಾ ಇರಲಿಲ್ಲ. ಇವತ್ತೇನು ರಕ್ಷಣಾ ವೇದಿಕೆ ಅವ್ರು ಕನ್ನಡ ಪರವಾಗಿ ಕನ್ನಡ ಕರ್ನಾಟಕ ಅಂತ ಮಾಡ್ತಾ ಇದ್ದಾರೆ, ಅದೇ ಇರ್ತಾ ಇರಲಿಲ್ಲ.
ಹ್ಮ್
ಆಮೇಲೆ ಇನ್ನೊಂದು ಈ ಇತಿಹಾಸಕ್ಕೆ ಹೋದರೆ ಕರ್ನಾಟಕ ಅಂತ ಹೆಸರು ನಾಮಕರಣ ಮಾಡಿದ್ದು ದೇವ್ ದೇವರಾಜ ಅರಸು ಅವರು.
ಹ್ಮ್
ಏನಕ್ಕೆ ಆ ಹೆಸರು ಬಂತು ಅಂತಂದರೆ, ನೀವು ಮಹಾಭಾರತದಲ್ಲಿ ಕೌರವರು ಮತ್ತು ಪಾಂಡವರ ಜೊತೆಗೆ ಯಾರ್ಯಾರು ಯುದ್ಧ ಮಾಡಿದ್ರು ಅಂತ ಅಲ್ಲಿ ನೀವು ಲಿಸ್ಟ್ ಇದೆ ಮಹಾಭಾರತದಲ್ಲಿ ಓದಿದ್ರೆ, ಅದರಲ್ಲಿ ಮಹಿಷಾಸ್ ಅಂಡ್ ಕರ್ನಾಟಕಾಸ್ ಅಂತ ರಾಜ್ಯಗಳಿದ್ದು, ಆ ರಾಜ್ಯಗಳು ಕೌರವ ಪರವಾಗಿ ಅವರು ಯುದ್ಧ ಮಾಡ್ತಾರೆ ಇಲ್ಲಿಂದ ಹೋಗಿ ಅಲ್ಲಿ.
ಹ್ಮ್ ಅಲ್ಲ, ಇದು ಅದೇ ಇದು ಈ ಚರ್ಚೆಗೆ ಅದೆಷ್ಟೋ ಪ್ರಸ್ತುತ ಅಂತ ಸರ್.
ಅಲ್ಲ ಪ್ರಸ್ತುತ ಅದು ಏನಕ್ಕೆ ಅದೇನು ಹೇಳ್ತೀನಿ ಕೇಳಿ. ಸೊ ಮೂಲತಃ ಅವಾಗಿಂದನೂ ಇದು ಬೇರೆ, ನಾರ್ತ್ ಕರ್ನಾಟಕನೇ ಬೇರೆ ಇದ್ದಿದ್ದು, ಸೌತ್ ಕರ್ನಾಟಕ ಇದನ್ನು ಮಹಿಷಾಸ್ ಅಂತ ಇದ್ದಿದ್ದು, ಅದನ್ನು ಕರ್ನಾಟಕಸ್ ಅಂತ ಇದ್ದಿದ್ದು. ಈಗೇನು ಮಾಡಿ ದೇವರಾಜ ಅರಸು ಅವರು ಅವ್ರಿಗೆ ಒಂದು ಕೀಳಿರಿಮೆ ಆಗಬಾರ್ದು, ಬ್ಯಾಕ್ವರ್ಡ್ನೆಸ್ ಒಂದು ಅವ್ರಿಗೆ ಐಡೆಂಟಿಟಿ ಆ ಥರ ಆಗಬಾರ್ದು ಅಂತೇಳಿ ಕರ್ನಾಟಕಸ್ ಅಂತ ಮೈಸೂರು ಅನ್ನೋದು ಹೆಸರೇ ತೆಗೆದು ಕರ್ನಾಟಕಸ್ ಅಂತ ಒಟ್ಟಾಗಿ ಅದಕ್ಕೆ ಹೆಸರು ನಾಮಕರಣ ಮಾಡಿದ್ದಾರೆ.
ಆಲ್ ರೈಟ್, ಈಗ ಅಲ್ಲಿ ಸ್ವಾತಂತ್ರ್ಯ ಪೂರ್ವದಿಂದಲೂ ಕೂಡ ಅಲ್ಲಿ ನೋಡಿ, ಈಗ ನಮ್ಮ ಮೈಸೂರು ಮಹಾರಾಜರ ಕೈಗೆ ಬಂದಂತಹ ಪ್ರಾಂತ್ಯಗಳಲ್ಲಿ ಅಭಿವೃದ್ಧಿ ಆಯಿತು, ನಾಡು ನುಡಿ ಜಲ ಭಾಷೆ ವಿಚಾರದಲ್ಲಿ ಬಹಳಷ್ಟು ಅಭಿವೃದ್ಧಿ ಆಯಿತು ಆಯಿತು ಮರಾಠರು ಮತ್ತು ನಿಜಾಮ್ರ ಕೈಗೆ ಸಿಕ್ಕಂತ ಉತ್ತರ ಕರ್ನಾಟಕದ ಬಹುತೇಕ ಜಿಲ್ಲೆಗಳಲ್ಲಿ ನೀವು ಹೇಳಿದಾಗೆ ಬೇರೆ ಭಾಷೆಗಳು, ಬೇರೆ ಸಂಸ್ಕೃತಿ, ಬೇರೆ ವಿಚಾರಗಳಲ್ಲಿ ನಲಿಗೆ ಹೋದ್ರು.
ಎಲ್ಲ ಒಪ್ಕೋತಾರೆ.
ಬಟ್ ಈಗಲೂ ಕೂಡ ಅದೇ ವಿಚಾರನೇ ಮುನ್ನೆಲೆಗೆ ಬ ನನಗನ್ ಇದು ಕನ್ಸ್ಟ್ರಕ್ಟಿವ್ ಆಗಿ ಚರ್ಚೆ
ಅಭಿವೃದ್ಧಿ
ಆಯ್ತು, ಈಗ
ಆಗ್ಬೇಕೇ
ಆಗ್ಬೇಕಂದ್ರೆ ಸರ್ಕಾರ
ಆಯ್ತು ಈಗ
ಹೊರತು ಯಾರೋ ಒಬ್ಬ ಯಾರೋ ಒಬ್ಬ
ಜಾಗ
ಮಾಡಲೇಬೇಕು.
ರಾಜಕಾರಣಿಗೆ ಸಿಗ್ಲಿಲ್ಲ ಅಂದ ಮಾತ್ರಕ್ಕೆ ಒಂದು ಸ್ಟೇಟ್ಮೆಂಟ್ ಕೊಡೋದಲ್ಲ. ಇದು ನಿಜಕ್ಕೂ ಕೂಡ ತಾರತಮ್ಯ ಆಗ್ತಾ ಇದೆಯಾ, ಎಲ್ಲ ಆಗ್ತಿದೆ, ಹೇಗೆ ಆಗ್ತಾ ಇದೆ, ಅಭಿವೃದ್ಧಿಗೆ ಹೇಗೆ ಪೂರಕವಾಗಿ ನಾವು ನಡ್ಕೋಬೇಕು ಅನ್ನೋದರ ಬಗ್ಗೆ ಅಧಿವೇಶನಗಳಲ್ಲಿ, ಸದನಗಳಲ್ಲಿ ಚರ್ಚೆ ಆಗಬೇಕು. ಆಯ್ಕೆ ಆದಂಥ ಜನಪ್ರತಿನಿಧಿಗಳು ತಮ್ಮ ವಾದವನ್ನು ಮುಂದಿಡಬೇಕು, ತಮಗೆ ಬೇಕಾಗಿರೋದನ್ನು ತಗೋಬೇಕು. ಇತ್ತೀಚೆಗೆ ಸದನಗಳು ನಡೀತಿಲ್ವಲ್ಲ, ಬರೀ ಗದ್ದಲ ಗಲಾಟೆ, ಹಿಂದೂ ಮುಸ್ಲಿಮು ಭಾವನಾತ್ಮಕ ವಿಚಾರಗಳಲ್ಲೇ ಮುಗಿದೋಗುತ್ತೆ ಹೊರತು ಅಭಿವೃದ್ಧಿಗೆ ಪೂರಕವಾದಂಥ ಜ್ವಲಂತ ಸಮಸ್ಯೆಗಳಿಗೆ ಸಂಬಂಧಪಟ್ಟಂತೆ ಯಾವ ಚರ್ಚೆನೂ ನಡೆಯಲ್ಲ.
ಸೊ ಸೊ ಅದಕ್ಕೆ ಅದಕ್ಕೆ ಫಸ್ಟ್ ಬಜೆಟ್ ಬಗ್ಗೆ.
ಎಸ್, ಸಿದ್ದನ್ ಗೌಡ್ರು ನಮ್ಮೊಂದಿಗೆ ಬಿಜೆಪಿ ವಕ್ತಾರರು ನೇರ ಸಂಪರ್ಕ ಬಂದಿದ್ದಾರೆ.
ಕರ್ನಾಟಕ ಒಂದಾದ್ಮೇಲೆ.
ಸರ್ ನಮಸ್ಕಾರ ರೀ.
ನಮಸ್ಕಾರ ಮೇಡಮ್.
ಇಷ್ಟು ದಿನ ಉಮೇಶ್ ಕತ್ತಿ ಅವರಿದ್ರು, ಪಾಪ ಅವರು ಇವತ್ತು ದಿವಂಗತರಾಗಿದ್ದಾರೆ. ಈಗ ಕಾಗೆ ಅವ್ರು ಹುಟ್ಕೊಂಡಾರ್ರಿ ಸರ್.
ಹೌದು, ಕಾಗೆ ಅವರ ಸ್ಟೇಟ್ಮೆಂಟ್ ಅನ್ನು ನೋಡ್ತಾ ಇದೀವಿ ಮೇಡಮ್.
ಹಾ,
ಇದೆಲ್ಲ ಏನಂತಂದ್ರೆ ಉತ್ತರ ಕರ್ನಾಟಕ ಪ್ರತ್ಯೇಕ ರಾಜ್ಯ ಬೇಕು, ಯಾಕಂದ್ರೆ ಅನುದಾನ ಕಡಿಮೆ ಇದೆ, ಅವ್ರು ಕೇಳ್ತಕ್ಕಂಥದ್ದು ಎಲ್ಲೋ ಒಂದು ನ್ಯಾಯ ಇದೆ ಅಂತ ಹೇಳಿ ಬಹಳ ಮಂದಿಗೆ ಅನ್ಸುತ್ತೆ. ಆದ್ರೆ ಈ ರಾಜ್ಯದೊಳಗಡೆ ಬೆಂಗಳೂರನ್ನ ಅಭಿವೃದ್ಧಿ ಮಾಡ್ಲಿಕ್ಕೆ, ಬೆಂಗಳೂರು ಒಳಗಡೆ ಬಿದ್ದ ತೆಗ್ಗನ್ನ ಮುಚ್ಚಲಿಕ್ಕೆ ಸರ್ಕಾರದೊಳಗಡೆ ಹಣ ಇಲ್ಲ. ಇವ್ರು ಉತ್ತರ ಕರ್ನಾಟಕ ಮಾಡಿದ್ರೆ ಎಲ್ಲಿ ಹಣ ತೆಗೆದುಕೊಂಡು ಬರೋರು? ಅಖಂಡವಾಗಿರ್ತಕ್ಕಂಥ ರಾಜ್ಯದೊಳಗಡೆ ಅಭಿವೃದ್ಧಿಯನ್ನ ಮುಂದಿಟ್ಕೊಂಡು ತಮ್ಮ ಸ್ವಾರ್ಥವನ್ನ ಮಾಡ್ತಕ್ಕಂಥದ್ದಲ್ಲ. ಇದು ಏನಂತಂದ್ರೆ, ಇದೇನು ಡಿಸೆಂಬರ್ ಎಂಟರಿಂದ ಇಲ್ಲಿ ಅಧಿವೇಶನವನ್ನ ನಡೆಸಲಿಕ್ಕೆ ಏನು ಇಚ್ಛೆಯನ್ನ ವ್ಯಕ್ತಪಡಿಸಿದ ಸರ್ಕಾರ, ಅದನ್ನ ಯಾವುದೋ ಒಂದು ರೀತಿ ಒಳಗಡೆ ಹುಟ್ಟು ಹಾಕಿ ಈ ಅಧಿವೇಶನವನ್ನ ಮೊಟಕುಗೊಳಿಸ್ಬೇಕಂತಕ್ಕಂಥ ಒಂದು ವಿಷಯ. ಯಾಕಂತ ಕೇಳಿದ್ರೆ ಉತ್ತರ ಕರ್ನಾಟಕದ ಭಾಗಕ್ಕೆ ಅನ್ಯಾಯ ಆಗ್ತಾ ಇರೋದು ನೂರಕ್ಕೆ ನೂರಷ್ಟು ಒಪ್ಕೊಳ್ಳುವಂಥದ್ದು. ಅದಕ್ಕಾಗಿ ಕರ್ನಾಟಕ ರಾಜ್ಯವನ್ನ ವಿಭಜನೆ ಮಾಡಿ ಕೇಳೋದ್ರಲ್ಲಿ ಅರ್ಥ ಇಲ್ಲ. ನಾವು ಉತ್ತರ ಕರ್ನಾಟಕವನ್ನ ಕೇಳಿದೀವಿ. ಉತ್ತರ ಕರ್ನಾಟಕವನ್ನು ಕೇಳಿದ್ರೆ ಕಲ್ಯಾಣ ಕರ್ನಾಟಕ ಮತ್ತು ಕಿತ್ತೂರು ಕರ್ನಾಟಕ ಬರುತ್ತೆ. ಕಿತ್ತೂರು ಕರ್ನಾಟಕದೊಳಗಡೆ ಈಗಾಗಲೇ ಬೆಳಗಾವಿ ಒಳಗಡೆ ವಿಧಾನಸೌಧ ಇರ್ತಕ್ಕಂಥದ್ದು. ಕಲ್ಯಾಣ ಕರ್ನಾಟಕದವ್ರು ಕೇಳ್ತಾರೋ, ಯಾಕೆ ನೀವು ಬೇಡ, ನಿಮ್ಮಿಂದ ನಮಗ ಅಭಿವೃದ್ಧಿ ಆಗಲ್ಲ, ನಮಗೊಂದು ಕೊಡಿ ಅಂತೇಳಿ ಅವರೊಂದು ಕೇಳಿದ್ರೆ ಒಂದೊಂದು ಜಿಲ್ಲೆಗೆ ಒಂದೊಂದು ರಾಜ್ಯವನ್ನು ಕೊಡ್ಬೇಕಾಗತ್ತೆ.
ಹಂಗ.
ಯಾಕಂದ್ರೆ ನಾವು ಹೈಕೋರ್ಟ್ ಬೆಂಚ್ಗಳನ್ನ ನೋಡುವಾಗ ಒಂದು ಧಾರವಾಡಕ್ಕೆ ಪೀಠ ಬೇಕಂತಂದ್ರೆ ಕಲಬುರಗಿ ಒಳಗಡೆ ಕೂಡ ನಮಗೂ ಬೇಕು ಅಂತಕ್ಕಂಥದ್ದು ಅಲ್ಲಿ ಹುಟ್ಟೋಕ ಹಾಕೊಂತು. ಬಟ್.